ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತ ಇಚ್ಛಾಶಕ್ತಿ ಇರೋ ವಿದ್ಯಾರ್ಥಿಗಳಿಗೆ ಆ, ವಿದ್ಯಾವಾರದಿ ಕಾಲೇಜು ಇನ್ನ ಈಡೇರಿಸೋದಕ್ಕೆ ಒಂದು ಮುಖ್ಯವಾಗಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇದು ನಿನ್ನ ಅಭಿಪ್ರಾಯ?
ಹ್ಞೂ ಸರ್, ಮಾಡುತ್ತೆ ಸರ್. ಓದೋರಿಗೆ ಓದೋರಿಗೆ ಮಾತ್ರ ಸರ್ ಯಾವುದೇ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ ಸರ್. ಚೆನ್ನಾಗಿ ಹೆಲ್ಪ್ ಮಾಡಿಕೊಟ್ಟಾಗಲಿ ಅವ್ರನ್ನ ಹೆಂಗೆ ಪಿಕಪ್ ಮಾಡಿಬಿಟ್ಟು ಅವ್ರ ರ್ಯಾಂಕ್ ಬರ್ಸೋದಕ್ಕೆ ಮಾತ್ರ ಹೆಲ್ಪ್ ಮಾಡುತ್ತೆ ಸರ್. ಗ್ರ್ಯಾಂಡ್ ಟೆಸ್ಟ್ ಅದಾಯಿತು. ಆ ಗ್ರ್ಯಾಂಡ್ ಟೆಸ್ಟಲ್ಲಿ ಬಂದಿರೋದು ಆಲ್ಮೋಸ್ಟ್ ಎಷ್ಟೊಂದು ಕ್ವಶನ್ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಲೆಲ್ಲ ಸಿ ಇ ಟಿಲಿ ಅಪಿಯರ್. ನಮಗೂ ಇಲ್ಲಿ ಏಯ್ಟ್ ಓ ಕ್ಲಾಕ್ವರೆಗೂ ಸ್ಟಡಿ ಸೆಷನ್ಸ್ ಅಂತ ಇರೋದು. ನಾವೀಗ ಬೆಳಗ್ಗೆಯಿಂದ ಪಾಠ ಮಾಡಿರ್ತಾರೆ, ನಾವು ಇನ್ನೊಂದು ರೌಂಡ್ ನೋಡಿ ಏನಾದ್ರು ಡೌಟ್ ಇದ್ರೆ ಡೌಟ್ ಕ್ಲಾರಿಫೈ ಮಾಡೋದಕ್ಕಾದ್ರು ಆಗಲಿ ಇದೆಲ್ಲ. ಮತ್ತೆ ವ್ಯಾನ್ ವ್ಯವಸ್ಥೆನೂ ಮಾಡಿದ್ರು. ಈಗ ಎಂಟು ಗಂಟೆಗೆ ನಮಗೆ ಬಿಟ್ಟರು ನಾವು ಸೇಫ್ ಆಗಿ ಹೋಗಿ ಮನೆಗೆ ತಳ್ತಾ ಇದ್ವಿ. ಲೆಕ್ಚರರ್ಸ್ ಆಗಲಿ, ಈಗ ಒಂದ್ ವೇಳೆ ಕಾಲೇಜ್ ಐದುವರೆಗೆ ಬಿಟ್ಟರು ನಮ್ಗೇನೋ ಡೌಟ್ ಕ್ಲಾರಿಫೈ ಆಗಲಿಲ್ಲ ಅಂದ್ರೆ ನಾನು ಒಂದೊಂದ್ಸಲ seven o'clock eight ಓ ಕ್ಲಾಕ್ವರೆಗೂ ಇರ್ತಾ ಇದ್ದೆ ಕಾಲೇಜಲ್ಲೇ. ಎಲ್ಲ ಚೆನ್ನಾಗಿ ಲೆಕ್ಚರರ್ಸ್ ಎಲ್ಲ ಕೋಪರೇಟ್ ಮಾಡಿ ಚೆನ್ನಾಗಿ ಹೆಲ್ಪ್ ಮಾಡಿಕೊಟ್ರು. ಈಗ ನಾನು ಬರೀ ಓದಿರೋದು ಅಂತಾನೆ ನಾನು ಮಾಡಿಲ್ಲ. ಕೆಲವು ಸಲ ಈಗ ಸ್ಪೋರ್ಟ್ಸ್ ಇತ್ತು ನಮ್ಮ ಕಾಲೇಜಲ್ಲಿ, ಸ್ಪೋರ್ಟ್ಸ್ಗೂ ಹೋಗಿದ್ದೆ, ಸ್ಪೋರ್ಟ್ಸ್ಗೂ ಭಾಗವಹಿಸಿ ಮತ್ತೇನು ಫೀಸ್ ಇತ್ತು ಆಗಲಿ ಅದಕ್ಕೆ ಬಿಟ್ಟರೆ ಮತ್ತೆ board last crash course C E T ನೀಟ್ಗೆ ಅಂತ ಮತ್ತೆ ಒಂದು ರೂಪಾಯಿ ಸಹ ಎಕ್ಸ್ಟ್ರಾ ತಗೊಂಡಿಲ್ಲ.
ಹ್ಮ್.
ಈವನ್ ಮೆಟೀರಿಯಲ್ಸ್ ಆರು ಆಗಲಿ, ಗ್ರ್ಯಾಂಡ್ ಟೆಸ್ಟ್ ಪೇಪರ್ಸ್ ಆರು ಆಗಲಿ ಎಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ನಮ್ಮ ಕಾಲೇಜ್
ಈ ಆದಿತ್ಯ ರ್ಯಾಂಕ್ ದೃಷ್ಟಿಯಲ್ಲಿ ನಿಮ್ಮ ಶಾಲೆಯ ಪಾತ್ರ ಏನು ಅಂತ ನನಗೆ ಬೇಕಾಗಿತ್ತು. ಪಟ್ಟಣ ಪ್ರದೇಶದಲ್ಲಿರುವ ಕಾಲೇಜುಗಳು ಕೂಡ ನಮ್ಮ ಗ್ರಾಮೀಣ ಭಾಗದಲ್ಲಿ, ಅದು ಹುಳಿಯಾರದಲ್ಲಿ ಇರತಕ್ಕಂತಹ ಈ ಕಾಲೇಜುಗಳಲ್ಲಿ ವ್ಯತ್ಯಾಸ ಇಲ್ವೋ ಅದೇ ಅದೇ ತರ ಎಜುಕೇಶನ್ ಇಲ್ಲಿ ಸಿಗ್ತದೆ. ಮತ್ತು ನೀಟ್ ಕೋಚಿಂಗ್ಗೆ ಸಪರೇಟ್ ಆಗಿ ನೀವು ಫೀಸ್ ಮಾಡ್ತಾ ಇದ್ದೀರಾ, ಮತ್ತೆ ಇದನ್ನ ಫಸ್ಟ್ ಇಯರ್ ಇಂದಲೇ ಸ್ಟಾರ್ಟ್ ಮಾಡ್ತಾ
ಲಕ್ಷದ ಒಳಗೆ ನಮ್ಮ ಫೀಸ್ ಇದೆ. ಇಲ್ಲಿಗೆ ಬಂದ್ಮೇಲೆ ಮುಗೀತು. ಮಗುಗೆ ಬೋರ್ಡ್ ಎಕ್ಸಾಮ್ ಇರ್ಬೋದು, ಸಿ ಇ ಟಿ, ನೀಟ್ ಎರಡು ಎಲ್ಲದನ್ನೂ ಸಹ ಕಲಿಸಿನೇ ಕಳಿಸ್ತಾ ಇದ್ದೀವಿ. ನಾನು ಹೇಳೋದು ನಮ್ಮ ಪ್ಲಾನ್ ಆಗುತ್ತೆ, ಅದಾಗಲೇ ಎಕ್ಸಿಕ್ಯೂಟ್ ಆಗಿ ವರ್ಕ್ ಆಗಿರೋದ್ರಿಂದ ನೀವು ಆ ರೀತಿ ನನಗೆ ಕೇಳೋದು ತುಂಬಾ.
ಕಾಲೇಜನ್ನು ಆಯ್ಕೆ ಮಾಡ್ಕೊಂಡು
ನಮಗೆ ಫುಲ್ ಕ್ಲಿಯರ್ ಆಗಿ ಪಾಠ ಮಾಡ್ತಾ ಬಂದರು. ಮತ್ತೆ ಒಂದ್ಸಲ ಮಾಡೋದು ಅರ್ಧಂಬರ್ಧ ಮಾಡಿ ಇನ್ನೊಂದ್ಸಲ ರಿವಿಷನ್ ಮಾಡೋದು ಹಂಗೆ ಮಾಡಿಲ್ಲ. ಫಸ್ಟಿಂದ ನೀಟಾಗಿ N C R T points, notes ಎಲ್ಲ ಕೊಡೋದು, ಮೆಟೀರಿಯಲ್ಸು ಎಲ್ಲ ಟೆಸ್ಟ್ ವಾರ ವಾರ ನೀಟ್ ಟೆಸ್ಟ್ ಆಗಲಿ ಬೋರ್ಡ್ ಎಕ್ಸಾಮು ಹೆಂಗೆ ಫಸ್ಟ್ ಪಿ ಯುಲಿ ಯಾವ ಥರ ಮಾಡ್ತಿದ್ರು ಅದೇ ರೀತಿ ಕಂಟಿನ್ಯೂ ಮಾಡೋದು. ನಮ್ದು ಅಕ್ಟೋಬರ್ ಅಷ್ಟೊತ್ತರೊಳಗೆ ಎಂಡ್ ವೀಕ್ ಒಳಗೆ ನಮ್ದು ಎಲ್ಲ ಸಿಲೆಬಸ್ಸು ಮುಗಿದ್ಬಿಡ್ತು, ಲ್ಯಾಂಗ್ವೇಜಸ್ ಸೇರಿ ಚೆನ್ನಾಗಿ ಮಾಡಿದ್ರು.
ಹ್ಮ್ ಹ್ಮ್ ಓಹೋ.
ಅದಾದ್ಮೇಲೆ ಒನ್ ವೀಕ್ ಗ್ಯಾಪ್ ಕೊಟ್ಟರು ಅಷ್ಟೇ. ಮತ್ತೆ ಇಮಿಡಿಯೇಟ್ ಆಗೆಲ್ಲ ಸೆಕೆಂಡ್ ಪಿ ಯು ಸ್ಟಾರ್ಟ್ ಆಗಿ ಗ್ರ್ಯಾಂಡ್ ಟೆಸ್ಟ್ ಕಂಟಿನ್ಯೂಸ್. ಈಗ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲೆಲ್ಲ ಇರ್ತವೆ ಅಲ್ಲಿಂದ ಮತ್ತೆ ಲೆಕ್ಚರರ್ಸ್ ಕೆಲವು ಒಂದೊಂದು ಯಾವ್ಯಾವ ಇಂಪಾರ್ಟೆಂಟ್ ಟಾಪಿಕ್ ಇರುತ್ತೋ ಎಲ್ಲ ಮಿಕ್ಸ್ ಮಾಡಿ ಗ್ರ್ಯಾಂಡ್ ಟೆಸ್ಟ್ಗಳು ಕೊಡ್ತಾ ಬಂದರು. ಈಗ ಏಪ್ರಿಲ್ ಅದಾದ್ಮೇಲೆ ನನಗೆ ಒಂದು twenty to twenty five grand test ಬರ್ದಿದ್ದೀನಿ ನಾನು.
ಹ್ಮ್ ಹ್ಮ್. ಓಹೋ.
ಮತ್ತೆ ಮೇಡಮ್ ಇನ್ನೂ ಸಾಲ್ವ್ ಮಾಡುವಂತ ಕೆಲವು ಎಷ್ಟೆಷ್ಟು ನಾರಾಯಣ ಬ್ರಾಂಚಿಂದ, ಆಕಾಶ್ ಬ್ರಾಂಚ್, ಎಷ್ಟೊಂದು ಇನ್ನೂ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ ಇಂದ ಸಖತ್ತು ಎಲ್ಲ ಹೆಲ್ಪ್ ಮಾಡಿ ಮ್ಯಾಮ್, thanks madam. ಎಲ್ಲ ಹತ್ರ ಪೇಪರ್ಸ್ ಎಲ್ಲ ತರಿಸ್ಕೊಟ್ರು, ಮನೇಲಿ ಪ್ರಿಂಟ್ ಕೊಟ್ಟಿರೋದು, ಮನೇಲಿ ಸಾಲ್ವ್ ಮಾಡು, ನಿನ್ಗೆ ಏನು ಬೇಕು ಕೇಳು ಅಂತ ಎಲ್ಲ ಸಖತ್ ಹೆಲ್ಪ್ ಮಾಡಿದ್ದಾರೆ ಮೇಡಮು. ಪ್ರಿನ್ಸಿಪಲ್ಲು ಸಹ ಅಷ್ಟೇ. ಮತ್ತೆ ಕಂಟಿನ್ಯೂಸ್ ಗ್ರ್ಯಾಂಡ್ ಟೆಸ್ಟ್ ಇದು ಮಾಡ್ತಾ ಬಂದ್ರು. ನಾನು ಲಾಸ್ಟ್ ಟೂ ಡೇಸು ಓದ್ಕೊಳ್ಳೋದಕ್ಕೂ ರಿವೈಸ್ ಮಾಡೋದಕ್ಕೆ ನನಗೆ ಟೈಮ್ ಬೇಕು ಅಂತ ಲಾಸ್ಟ್ ಟೂ ಡೇಸ್ ಮಾತ್ರ ನಾನು ಕಾಲೇಜಿಗೆ ಬರಲಿಲ್ಲ, ಮನೇಲಿ ಓದ್ಕೊಂಡು ಎಕ್ಸಾಮ್ ಬರೆದೆ. ಇನ್ನು ಮಿಕ್ಕಿದ್ದೆಲ್ಲ ದಿವಸ ಗ್ರ್ಯಾಂಡ್ ಟೆಸ್ಟ್ ಎಲ್ಲ ಅಟೆಂಡ್ ಮಾಡ್ಕೊಂಡ್ಬಂದು ಚೆನ್ನಾಗಿ ಬರ್ದಿದ್ದೀನಿ.
ನಮ್ಮ ಭಾಗದ, ನಮ್ಮ ತುಮಕೂರು ಜಿಲ್ಲೆಯ ಹೀರೋನ ಇಂಟರ್ವ್ಯೂ ಮಾಡೋಣ ಅಂತ ಬಂದಿದ್ದೀನಿ. ಫಿಲಂ ಸ್ಟಾರ್ ಹೀರೋಗಳಲ್ಲ, ನಮ್ಮ ಎಜುಕೇಶನ್ ವಿಭಾಗದಲ್ಲಿ ಬಹಳ ಹೆಸರು, ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಹಾಗೂ ರಾಜ್ಯಕ್ಕೆ ಆರನೇ ರ್ಯಾಂಕ್ ತೆಗೆದುಕೊಂಡಿರ್ತಕ್ಕಂತಹ ಆದಿತ್ಯ. ಈ ಆದಿತ್ಯ ರ್ಯಾಂಕ್ ದೃಷ್ಟಿಯಲ್ಲಿ ನಿಮ್ಮ ಶಾಲೆಯ ಪಾತ್ರ ಏನು ಅಂತ ನನಗೆ
ಓದಿನಲ್ಲಿ ತುಂಬಾ ಆಸಕ್ತಿ ಇರುವಂತಹ ವಿದ್ಯಾರ್ಥಿ ಸಿಕ್ಕಿದ. ಹಾಗೆ ಅವರ ದಾಹವನ್ನ ತೀರ್ಸೋದಿಕ್ಕೆ ನಮ್ಮ ಕಾಲೇಜಿನ ಲೆಕ್ಚರರ್ಸ್ಗಳು ಕೂಡ ತಯಾರಾಗಿದ್ರು. ಹಾಗೆ ಅವನಿಗೆ ಒಂದು ಕಲಿಕೆಗೆ ಪೂರಕವಾದಂತಹ ಒಂದು ವ್ಯವಸ್ಥೆಯನ್ನು ಕೊಡೋದಿಕ್ಕೆ ಅವನ ತಂದೆ ತಾಯಿಯರು ಕೂಡ ಅಷ್ಟೇ ಶ್ರಮವನ್ನು.
ಇರುವ ಕಾಲೇಜುಗಳು ಕೂಡ ನಮ್ಮ ಗ್ರಾಮೀಣ ಭಾಗದಲ್ಲಿ, ಅದು ಹುಳಿಯಾರದಲ್ಲಿ ಇರತಕ್ಕಂತಹ ಈ ಕಾಲೇಜುಗಳಲ್ಲಿ ವ್ಯತ್ಯಾಸ ಇಲ್ವೋ ಅದೇ ಅದೇ ತರ ಎಜುಕೇಶನ್ ಸಿಗ್ತದ?
ಪ್ರತಿ ವಾರ ಸಿ ಇ ಟಿ ಕೋಚಿಂಗ್ ಆಗಬೇಕು, ನೀಟ್ ಕೋಚಿಂಗ್ ಆಗಬೇಕು, ಹಾಗೆ ಬೋರ್ಡ್ ಕೋಚಿಂಗ್ ಆಗಬೇಕು.
ಸಿ ಟಿ ಮತ್ತು ನೀಟ್ ಕೋಚಿಂಗ್ಗೆ ಸಪರೇಟ್ ಆಗಿ ನೀವು ಫೀಸ್ ಮಾಡ್ತಾ ಇದ್ದೀರಾ, ಮತ್ತೆ ಇದನ್ನ ಫಸ್ಟ್ ಇಯರ್ ಇಂದಲೇ ಸ್ಟಾರ್ಟ್ ಮಾಡ್ತೀರಾ?
ಒಳಗೆ ನಮ್ಮ ಫೀಸ್ ಇದೆ. ಇಲ್ಲಿಗೆ ಬಂದ ಮೇಲೆ ಮುಗೀತು. ಮಗುಗೆ ಬೋರ್ಡ್ ಎಕ್ಸಾಮ್ ಇರ್ಬೋದು, ಸಿ ಇ ಟಿ, ನೀಟ್ ಎರಡು ಎಲ್ಲದನ್ನೂ ಸಹ ಕಲಿಸಿನೇ ಕಲಿಸ್ತಾ ಇದ್ದೀವಿ. ಅದು ನಮ್ಮ ಪ್ಲಾನ್ ಆಗುತ್ತೆ. ಅದಾಗಲೇ ಎಕ್ಸಿಕ್ಯೂಟ್ ಆಗಿ ವರ್ಕ್ ಆಗಿರೋದ್ರಿಂದ ನೀವು ಆದಿತ್ಯನಲ್ಲಿ ಕೇಳೋದು ತುಂಬಾ
ಯಾಕೆ ವಿದ್ಯಾರ್ಥಿ ಕಾಲೇಜನ್ನು ಆಯ್ಕೆ ಮಾಡ್ತಾರೆ?
ಇಲ್ಲಿ ನಮ್ಗೆ ಏನಾದ್ರು ಡೌಟ್ ಇತ್ತು ಅಂತ ಅಂದ್ರೆ ಇಮಿಡಿಯೇಟ್ ಆಗಿ ಲೆಕ್ಚರರ್ಸಿಗೆ ಕಾಲ್ ಮಾಡಿ ತಿಳ್ಕೊಬೋದು. ಅಂತ ಅಂದ್ರೆ ಈಗ ಒಬ್ರು ಲೆಕ್ಚರರ್ಸ್ ಹತ್ರ ಕೇಳಬೇಕು ಅಂದ್ರೆ ಅಲ್ಲೇ ಒಂಥರ ಕ್ಯೂನಲ್ಲಿ ನಿಂತ್ಕೋಬೇಕಾಗುತ್ತೆ. ನಾವೀಗ ಡೌಟ್ ಕ್ಲಾರಿಫೈ ಮಾಡ್ಕೋಬೇಕು ಅಂತಂದ್ರೆ ಅಲ್ಲಿ ಆ ಥರ ನನಗೆ ಸರಿ ಹೋಗಲ್ಲ ಅಂತ. ಆಮೇಲೆ ಇಲ್ಲಿ ಕಾಲೇಜೆಲ್ಲ ಚೆನ್ನಾಗಿದೆ ಅಂತ ಎಲ್ಲ ಬಂದು ವಿಚಾರಿಸಿದ್ವಿ. ಆಮೇಲೆ ಈಗ ಔಟ್ಪುಟ್ ಆಗಿರೋ ಬ್ಯಾಚ್ ಎಲ್ಲ ಚೆನ್ನಾಗಿದೆ, ಕಾಲೇಜೆಲ್ಲ ಚೆನ್ನಾಗಿದೆ ಅಂತಂದ್ರೆ ನನಗೆ ಇಲ್ಲಿ ಸಿಕ್ಕಿದ್ರಿಂದ ನನಗೆ ಇಲ್ಲಿ ಸೇರಿದ್ದು ಉಪಯೋಗ ಆಯ್ತು.
ಈ ಕೋಚಿಂಗ್ ಏನು ಅನ್ನಿಸ್ತಾ ಇದೆ ಈ ಶಾಲೆಗೆ ಬಂದ್ರಿಂದ?
ನಮಗೆ daily board exam, NEET, C E T coaching ಒಟ್ಟಿಗೆ ಕೊಡೋದು. ನಮಗೆ ಎವ್ರಿ ಮಂಡೇ ನೀಟ್ ಎಕ್ಸಾಮ್ ಆಗ್ತಾ ಇತ್ತು. ಸಿ ಇ ಟಿ ಸೆಕ್ಷನ್ ಇರೋರಿಗೆ ಸಿ ಇ ಟಿ ಎಕ್ಸಾಮ್ ಆಗ್ತಾ ಇತ್ತು. ಮತ್ತೆ ನಮ್ದು ಪ್ರೋಗ್ರಾಮು ಜನವರಿವರೆಗೂ ಬಂತು ಸರ್. ಜನವರಿಯಲ್ಲಿ ನಮಗೆ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಮಾಡಿಕೊಟ್ರು. First P U board exam ಆಯ್ತಾದ್ಮೇಲೆ ನಮಗೆ ಒನ್ ವೀಕ್ ಗ್ಯಾಪ್ ಕೊಟ್ಟರು ಅಷ್ಟೇ ಸರ್. ಒನ್ ವೀಕ್ ಗ್ಯಾಪ್ ಕೊಟ್ಟಾದ್ಮೇಲೆ ನಮಗೆ ಒಂದು ಗ್ರ್ಯಾಂಡ್ ನೀಟ್ ಎಕ್ಸಾಮ್ ಅಂತ ಇತ್ತು, first P U whole syllabus. ಯಾಕೆಂದ್ರೆ ಅಂತ ಪಾರ್ಟ್ ಟೆಸ್ಟ್ ಪಾರ್ಟ್ ಟೆಸ್ಟ್ ಮಾಡ್ತಾ ಇದ್ರು ಫಸ್ಟ್ ಪಿ ಯುನಲ್ಲಿ. ಒಂದು ತ್ರೀ ಮಂತ್ಸ್ ಆದ್ಮೇಲೆ ಎಲ್ಲ ಚಾಪ್ಟರ್ಸ್ ಆದ್ಮೇಲೆ ಪಾರ್ಟ್ ಟೆಸ್ಟ್ ಅಂತ ಮಾಡ್ತಾ ಇದ್ರು. ಆಮೇಲೆ ಅದೆಲ್ಲ ನಮಗೆ ಪ್ರಾಕ್ಟೀಸ್ ಆಗ್ತಾ ಬಂದಿತ್ತ. ಆಮೇಲೆ ಬೋರ್ಡ್ ಎಕ್ಸಾಮ್ ಆಗಿದ ತಕ್ಷಣ ಹೋಲ್ ಸಿಲೆಬಸ್ ಒಂದ್ಸಲ ನಾವು ರಿವೈಸ್ ಮಾಡಿದ್ವಿ. ಆ ಟೈಮಲ್ಲಿ ನಮಗೆ ಇದು ಹೆಲ್ಪ್ ಆಗಿದ್ರಿಂದ, ಆ ಕ್ವಶನ್ ಪೇಪರ್ಸ್ ಇರೋದ್ರಾಗಿ ಎಲ್ಲ ಹೆಲ್ಪ್ ಆಗಿದ್ರಿಂದ ನಮಗೆ ಒನ್ ವೀಕ್ ಆದ್ಮೇಲೆ ಗ್ರ್ಯಾಂಡ್ ಟೆಸ್ಟ್ ಮಾಡಿದ್ರು ಸರ್. ಗ್ರ್ಯಾಂಡ್ ಟೆಸ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಅದಾದ್ಮೇಲೆ ಒನ್ ವೀಕ್ ಗ್ಯಾಪ್ ಕೊಟ್ಟರು ಅಷ್ಟೇ. ಮತ್ತೆ ಇಮಿಡಿಯೇಟ್ ಆಗಿ ಸೆಕೆಂಡ್ ಪಿ ಯು ಸ್ಟಾರ್ಟ್ ಆಯ್ತು. ತಕ್ಷಣ ನಮಗೆ ಫುಲ್ ಕ್ಲಿಯರ್ ಆಗಿ ಪಾಠ ಮಾಡ್ತಾ ಬಂದ್ರು. ಮತ್ತೆ ಒಂದ್ಸಲ ಮಾಡೋದು, ಅರ್ಧಂಬರ್ಧ ಮಾಡಿ ಇನ್ನೊಂದ್ಸಲ ರಿವಿಷನ್ ಮಾಡೋದು ಹಂಗೆ ಮಾಡಿಲ್ಲ. ಫಸ್ಟಿಂದಾನೇ ನೀಟಾಗಿ N C R T points, notes ಎಲ್ಲ ಕೊಡೋದು, ಮೆಟೀರಿಯಲ್ಸು ಎಲ್ಲ ಟೆಸ್ಟ್ ವಾರ ವಾರ ನೀಟ್ ಟೆಸ್ಟ್ ಆಗಲಿ, ಬೋರ್ಡ್ ಎಕ್ಸಾಮು ಹೆಂಗ್ ಫಸ್ಟ್ ಪಿ ಯು ಯಾವ ಥರ ಮಾಡ್ತಿದ್ರು ಅದೇ ರೀತಿ ಕಂಟಿನ್ಯೂ ಮಾಡೋದು. ನಮ್ದು ಅಕ್ಟೋಬರ್ ಅಷ್ಟೊತ್ತರೊಳಗೆ ಎಂಡ್ ವೀಕ್ ಒಳಗೆ ನಮ್ದು ಎಲ್ಲ ಸಿಲೆಬಸ್ಸು ಮುಗಿದ್ಬಿಡ್ತು, ಲ್ಯಾಂಗ್ವೇಜಸ್ ಸೇರಿ ಅದೆಲ್ಲ.
ಹ್ಮ್ ಹ್ಮ್
ಮತ್ತೆ ನವೆಂಬರ್ ಡಿಸೆಂಬರು ಫಸ್ಟ್ ಪಿ ಯು ರಿವಿಷನ್ ಮಾಡೋದು ಸರ್. ಆವಾಗಲೂ ಡೈಲಿ ಟೆಸ್ಟ್ ಇರೋದು ನಮಗೆ.
ಹ್ಮ್
ಯಾವ್ಯಾವ ಚಾಪ್ಟರ್ ಮಾಡೋದು ಡೈಲಿ ಟೆಸ್ಟ್, ಅದು ಪಾರ್ಟ್ ಟೆಸ್ಟ್ ಡಿಸೆಂಬರಿಗೆ ಮುಗಿತು, ನೈಂಟಿ ಏಯ್ಟ್ ಆಗ್ಬಿಡುತ್ತೆ ಅವ್ರು.
ಹೌದು.
ಅದಕ್ಕೆ ಅದನ್ನು ಮಾಡಬೇಕು ಅಂತ ಲ್ಯಾಬ್ ಎಲ್ಲ ಚೆನ್ನಾಗಿದ್ವು.
ಹ್ಮ್
ಯಾವಾಗ ಯಾವ ರೀತಿ ಕ್ವಶನ್ಸ್ ಬರ್ತಿದ್ರು, ಪ್ರೀವಿಯಸ್ ಇಯರು, ಮತ್ತೆ ಯಾವ ರೀತಿ ನಾವು ಆನ್ಸರ್ ಬರೀಬೇಕು, ಮೈನ್ ಎಕ್ಸಿಕ್ಯೂಟ್ ಮಾಡಬೇಕು ಮಾಡ್ರಿ, ಈ ತರ ಎಲ್ಲ ಗೈಡೆನ್ಸ್ ಕೊಡ್ತಾ ಬಂದ್ರು ಲೆಕ್ಚರರ್ಸ್, ಪ್ರಿನ್ಸಿಪಲ್ ಎಲ್ಲ ಗೈಡೆನ್ಸ್.
ಹ್ಮ್ ಹೌದು.
ನಾವು ಲಾಸ್ಟ್ ಎರಡು ವರ್ಷದಿಂದ ಓದ್ಕೊಂಡ್ ಬಂದಿರ್ತೀವಿ, ಅದನ್ನ ಈ twenty eight days thirty days ಅಲ್ಲಿ ರಿವೈಸ್ ಮಾಡಬೇಕು ಅಂದ್ರೆ ಸಖತ್ ಕಷ್ಟ. ಆ ಟೈಮಲ್ಲಿ ಇಲ್ಲಿ ಲೆಕ್ಚರರ್ಸ್ ಆದ್ರೆ ನಮಗೆ ರೂಢಿ ಇರ್ತಾರೆ, ನಾವು ಯಾವ್ದ್ರಲ್ಲಿ ವೀಕ್ ಇರ್ತೀವಿ, ಸ್ಟ್ರಾಂಗ್ ಇರ್ತೀವಿ ಅಂತ ಹೇಳ್ತಾರೆ. ಮತ್ತೆ ಕ್ರಾಶ್ ಕೋರ್ಸಿಗೆ ಯಾವುದೇ ತರ ಒಂದ್ ರೂಪಿ ಸಹ ಎಕ್ಸ್ಟ್ರಾ ನಮಗೆ ತಗೊಂಡಿಲ್ಲ. ಮಾಮೂಲ ಈವನ್ ಮೆಟೀರಿಯಲ್ಸ್ ಆರು ಆಗಲಿ, ಗ್ರ್ಯಾಂಡ್ ಟೆಸ್ಟ್ ಪೇಪರ್ಸ್ ಆರು ಆಗಲಿ, ಎಲ್ಲ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಮ್ಮ ಕಾಲೇಜಲ್ಲೇ ಮಾಡ್ಕೊಟ್ರು. ಕೆಲವೊಬ್ಬೊಬ್ರು ಬೇರೆ ಹತ್ರ ಎಲ್ಲ ಹೋಗಿ ಜಾಯಿನ್ ಆಗೋದ್ರಿಂದ ಅವ್ರಲ್ಲಿ ಎಕ್ಸ್ಟ್ರಾ ಫೀಸು ಬರುತ್ತೆ, ಅರ್ಥ ಆಗೋದು ಸ್ವಲ್ಪ ಕಷ್ಟ ಇರುತ್ತೆ. ನಮಗೆ ಫ್ರೀ ಆಫ್ ಕಾಸ್ಟ್ ಇಂದಾನೆ ಮಾಡೋದು ಸರ್. ಲಾಸ್ಟ್ ಟೈಮಲ್ಲಿ ಮಾರ್ಚಿಂದ ಏಪ್ರಿಲ್ ವರೆಗೂ ಸಿ ಇ ಟಿ ಅದು ಇಂಪಾರ್ಟೆಂಟ್ ಡೇಸು. ಆ ಟೈಮಲ್ಲಿ ನಾವು ಕರೆಕ್ಟಾಗಿ ಫೋಕಸ್ ಮಾಡಬೇಕು. ಅವಾಗ ಡೈಲಿ ಕ್ಲಾಸಿಗೆ ಬರ್ತಾ ಇದ್ವಿ ನಾವು.
ಹ್ಮ್
ಅವಾಗ ಇಲ್ಲಿ ಪಾಠ ಮಾಡಿ ಮತ್ತೆ ಡೈಲಿ ಟೆಸ್ಟ್ ಆಗೋದಾಗಲಿ, ಮತ್ತೆ ಈಗ ಚಾಪ್ಟರ್ಸ್ ವೈಸ್ ಎಲ್ಲ ಟೆಸ್ಟ್ ಕೊಡೋದಾರು ಆಗಲಿ, ಅದನ್ನೆಲ್ಲ ಚೆನ್ನಾಗಿ ಮಾಡ್ಕೊಟ್ರು ಕಾಲೇಜ್ನಲ್ಲಿ. ಏನು ಆ ಥರದ ಯಾವ್ಯಾವ ಥರ ಇಂಪಾರ್ಟೆಂಟ್ ಬರುತ್ತೆ, ಅಲ್ಲಿ ಯಾವ ಥರ ಕ್ವಶನ್ಸ್ ಬರ್ತವೆ, ನೀವು ಯಾವ ರೀತಿ ಕಡಿಮೆ ಟೈಮಿಂಗ್ಸಲ್ಲಿ ಯಾವ ಥರ ಆನ್ಸರ್ ಮಾಡಬೇಕು, ಇದನ್ನೆಲ್ಲ ಇದು ಮಾಡಿಕೊಟ್ರು. ಆಮೇಲೆ ಲಾಸ್ಟ್ ಟೆಂತ್ ಆನ್ವರ್ಡ್ಸು ಗ್ರ್ಯಾಂಡ್ ಟೆಸ್ಟ್ಗಳು ಮಾಡಿದ್ರು. ಈಗ ನಾವು ಏನೇ ಓದಿದ್ರು ಪಾರ್ಟ್ ಟೆಸ್ಟ್ ಅಲ್ಲಿ ಗ್ರ್ಯಾಂಡ್ ಟೆಸ್ಟ್ ಇಂಪಾರ್ಟೆಂಟು ಸರ್ ಆಗಲಿ. ಈಗ ಒಂದ್ ವೇಳೆ ಕಾಲೇಜ್ ಐದುವರೆಗೆ ಬಿಟ್ಟರು, ನಮ್ಗೇನೋ ಡೌಟ್ ಕ್ಲಾರಿಫೈ ಆಗಲಿಲ್ಲ ಅಂದ್ರೆ ನಾನು ಒಂದೊಂದ್ಸಲ seven o'clock eight ಓ ಕ್ಲಾಕ್ವರೆಗೂ ಇರ್ತಾ ಇದ್ದೆ ಕಾಲೇಜಲ್ಲೇ. ಎಲ್ಲ ಚೆನ್ನಾಗಿ ಲೆಕ್ಚರರ್ಸ್ ಎಲ್ಲ ಕೋಪರೇಟ್ ಮಾಡಿ ಚೆನ್ನಾಗಿ ಹೆಲ್ಪ್ ಮಾಡಿಕೊಟ್ರು. ಮತ್ತೆ ಗ್ರ್ಯಾಂಡ್ ಟೆಸ್ಟ್ ಅದಾಯಿತು. ಆ ಗ್ರ್ಯಾಂಡ್ ಟೆಸ್ಟ್ ಅಲ್ಲಿ ಬಂದಿರೋದು ಆಲ್ಮೋಸ್ಟ್ ಎಷ್ಟೊಂದು ಕ್ವಶನ್ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಲೆಲ್ಲ ಸಿ ಇ ಟಿಲಿ ಅಪಿಯರ್ ಆಯಿತು.
ಹ್ಮ್
ನಮಗೆ ಆ ಕ್ವಶನ್ ಸಾಲ್ವ್ ಮಾಡಿದ್ ನೋಡಿ ಬೇಗ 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 ಆನ್ಸರ್ ಮಾಡ್ಕೊಂಡು ಹೋಗ್ಬಿಟ್ಟು ಟೈಮಿಂಗ್ಸ್ ಈಗ ಎಂಡ್ ಆಯ್ತು sir K C T exam. Next day ಇಂದನೇ ಮತ್ತೆ ನೀಟಿಗೆ ಸ್ಟಾರ್ಟ್ ಆಯ್ತು ಸರ್. ಇಲ್ಲಿ ನೀಟಿಗೆ ಫಸ್ಟ್ ಗ್ರ್ಯಾಂಡ್ ಟೆಸ್ಟ್ ಕಂಟಿನ್ಯೂಸ್ ಈಗ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲೆಲ್ಲ ಇರ್ತವೆ ಅಲ್ಲಿಂದ ಮತ್ತೆ ಲೆಕ್ಚರರ್ಸ್ ಕೆಲವು ಒಂದೊಂದು ಯಾವ್ಯಾವ ಇಂಪಾರ್ಟೆಂಟ್ ಟಾಪಿಕ್ ಇರುತ್ತೋ ಎಲ್ಲ ಮಿಕ್ಸ್ ಮಾಡಿ ಗ್ರ್ಯಾಂಡ್ ಟೆಸ್ಟ್ಗಳು ಕೊಡ್ತಾ ಬಂದರು.
ಹ್ಮ್
ಈಗ ಏಪ್ರಿಲ್ ಅದಾದ್ಮೇಲೆ ನನಗೆ ಒಂದು twenty to twenty five grand test ಬರ್ದಿದ್ದೀನಿ ನಾನು ಒಂದು.
ಹ್ಮ್ ಓಹೋ ಹಾಂ.
ಈಗ ಒಂದು ವೇಳೆ ಈಗ ಮೇಡಮು ಅಷ್ಟೇ ಎಷ್ಟೊಂದು ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ಸ್ ಇಂದ ಈಗ ನನಗೆ ಕಾಲೇಜಲ್ಲಿ ಕೊಡ್ತಾ ಇದ್ರು.
ಹ್ಮ್
ಈಗ ಮೂರ್ ಅವರ್ ಆಗುತ್ತೆ ಬೆಳಗ್ಗೆ, ಆ ಮೂರ್ ಅವರ್ ಆಗಿದ ತಕ್ಷಣ ಮಧ್ಯಾಹ್ನದೊಳಗೆ ಲೆಕ್ಚರರ್ ಹತ್ರ ಡೌಟ್ ಕ್ಯಾಲಿ ಡೌಟ್ ಕ್ಲಾರಿಫೈ ಮಾಡ್ಕೊಂಡು ಅಲ್ಲೇ ಮುಗಿದ್ ಬಿಡೋದು ಅದು.
ಹ್ಮ್ ಹ್ಮ್ ಹ್ಮ್
ಈಗ ಅವಾಗ ಎಲ್ಲಿ ವೀಕ್ ಇರ್ತಿದ್ದೆ ಅದೆಲ್ಲ ಬಂದು ಮನೆ ಹತ್ರ ಮಾತಾಡ್ತಿದ್ದೆ. ಮತ್ತೆ ಮೇಡಮ್ ಇನ್ನೂ ಸಾಲ್ವ್ ಮಾಡುವಂತ ಕೆಲವು ಎಷ್ಟೆಷ್ಟು ನಾರಾಯಣ ಬ್ರಾಂಚ್ ಇಂದ, ಆಕಾಶ್ ಬ್ರಾಂಚ್, ಎಷ್ಟೊಂದು ಇನ್ನೂ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ ಇಂದ ಸಖತ್ತು ಎಲ್ಲ ಹೆಲ್ಪ್ ಮಾಡಿ ಮ್ಯಾಮ್, thanks madam. ಎಲ್ಲ ಹತ್ರ ಪೇಪರ್ಸ್ ಎಲ್ಲ ತರಿಸ್ಕೊಟ್ರು, ಮನೇಲಿ ಪ್ರಿಂಟ್ ತಕ್ಕೊಟ್ಟಿರೋದು, ಮನೇಲಿ ಸಾಲ್ವ್ ಮಾಡು, ನಿನ್ಗೆ ಏನ್ ಬೇಕು ಕೇಳು ಅಂತ ಎಲ್ಲ ಸಖತ್ ಹೆಲ್ಪ್ ಮಾಡಿದ್ದಾರೆ ಮೇಡಮು.
ಹ್ಮ್
ಪ್ರಿನ್ಸಿಪಲ್ ಸಹ ಅಷ್ಟೇ, ಪ್ರಿನ್ಸಿಪಲ್ ಸರು ಏನಾದರೂ ಮೆಟೀರಿಯಲ್ಸ್ ಬೇಕಿದ್ರೆ ಕಳಿಸ್ಕೊಡೋದಾರು ಆಗಲಿ, ಯಾವ ರೀತಿ ಅಟೆಂಪ್ಟ್ ಮಾಡಿ ಚೆನ್ನಾಗಿ ಇದು ಮಾಡೋದಕ್ಕಾರು ಆಗಲಿ, ಕೇರ್ ತಗೊಳೋದು ಎಲ್ಲ ಚೆನ್ನಾಗಿ ಮಾಡಿದ್ರು. ಮತ್ತೆ ಕಂಟಿನ್ಯೂಸ್ ಗ್ರ್ಯಾಂಡ್ ಟೆಸ್ಟ್ ಇದು ಮಾಡ್ತಾ ಬಂದ್ರು. ನಾನು ಲಾಸ್ಟ್ ಟೂ ಡೇಸು ಓದ್ಕೊಳ್ಳೋದಕ್ಕೆ, ರಿವೈಸ್ ಮಾಡೋದಕ್ಕೆ ನನಗೆ ಟೈಮ್ ಬೇಕು ಅಂತ ಲಾಸ್ಟ್ ಟೂ ಡೇಸ್ ಮಾತ್ರ ನಾನು ಕಾಲೇಜಿಗೆ ಬರಲಿಲ್ಲ, ಮನೇಲಿ ಓದ್ಕೊಂಡು ಎಕ್ಸಾಮ್ ಬರೆದೆ. ಇನ್ನು ಮಿಕ್ಕಿದ್ದೆಲ್ಲ ದಿವಸ ಗ್ರ್ಯಾಂಡ್ ಟೆಸ್ಟ್ ಎಲ್ಲ ಅಟೆಂಡ್ ಮಾಡ್ಕೊಂಡ್ಬಂದು ಚೆನ್ನಾಗಿ ಬರ್ದಿದ್ದೀನಿ. ಕಾಲೇಜಲ್ಲಿ ಮಾತ್ರ ನನಗೆ ಟೂ ಟೂ ಇಯರ್ಸಿಂದ ಸಖತ್ತೆಲ್ಲ ಹೆಲ್ಪ್ ಮಾಡ್ಕೊಂಡು ಹೆಲ್ಪ್ ಮಾಡಿಕೊಟ್ಟು ನನಗೆ ಚೆನ್ನಾಗಿ ಬರೆದಿರೋದಕ್ಕೆ, ಕೋಆಪ್ರೇಷನ್ ಮಾಡಿರೋದಕ್ಕೆ ಮೇಡಮ್ಗೆ ಮತ್ತು ಕಿರಣ್ ಕುಮಾರ್ ಸರ್ಗೆ, ಅಮಿತ್ ಸರ್ಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಮತ್ತು ಪ್ರಿನ್ಸಿಪಲ್ ಸರ್ಗೆ ಮತ್ತು ನಮ್ಮ ಲೆಕ್ಚರರ್ಸ್ ಎಲ್ಲ ಟೀಮ್ಗೂ thanks ಹೇಳೋದಕ್ಕೆ ಸರ್.
ಒಟ್ಟಿನಲ್ಲಿ ಅಂತ ಇಚ್ಛಾಶಕ್ತಿ ಇರೋ ವಿದ್ಯಾರ್ಥಿಗಳಿಗೆ ಆ, ವಿದ್ಯಾವಾರದಿ ಕಾಲೇಜು ಒಂದು ಪೂರಕವಾಗಿ ಅವರ ಗುರಿನ ಈಡೇರಿಸೋದಕ್ಕೆ ಒಂದು ಆ, ಸೇತುವೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇದು ನಿನ್ನ ಅಭಿಪ್ರಾಯ?
ಹಾಂ ಸರ್, ಮಾಡುತ್ತೆ ಸರ್. ಓದೋರಿಗೆ ಓದೋರಿಗೆ ಮಾತ್ರ ಸರ್ ಯಾವುದೇ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ ಸರ್. ಚೆನ್ನಾಗಿ ಹೆಲ್ಪ್ ಮಾಡಿಕೊಟ್ಟಾಗಲಿ ಅವ್ರನ್ನೇ ಹೆಂಗೆ ಪಿಕಪ್ ಮಾಡಿಬಿಟ್ಟು ಅವ್ರ ರ್ಯಾಂಕ್ ಬರ್ಸೋದಕ್ಕೆ ಮಾತ್ರ ಹೆಲ್ಪ್ ಮಾಡುತ್ತೆ ಸರ್.
ಮನೆಯಲ್ಲಿ ಎಜುಕೇಶನ್ ಹೆಂಗಿರುತ್ತೆ ನಿಂದು? ಯಾವ ಥರ?
ಫಸ್ಟ್ ಪಿ ಯು ಸಿಯಿಂದನೇ ಸರ್ ಸಿಕ್ಸ್ ಓ ಕ್ಲಾಕಿಗೆ ಎದ್ದಾಳ್ತಿದ್ದೆ, ಓದ್ಕೊಂತಿದ್ದೆ ಸರ್. ಈಗ ಲಾಸ್ಟ್ ಡೇ ಏನು ಮಾಡಿರ್ತಾರೋ ಅದ್ರನ್ನೆಲ್ಲ ಒಂದ್ಸಲ ರಿವೈಸ್ ಮಾಡೋದಾರು ಆಗಲಿ, ಕ್ವಶನ್ ಸಾಲ್ವ್ ಮಾಡೋದಾರು ಅದನ್ನ ಮಾಡ್ತಾ ಇದ್ದೆ. ಒಳಗೆ ಒಂಬತ್ತು ಗಂಟೆಗೆ ಬರುತ್ತೆ ಸರ್. ಇಲ್ಲಿ ಒಂಬತ್ತು ಗಂಟೆಯಿಂದ ಮತ್ತೆ ಒಂದು ಗಂಟೆವರೆಗೂ ಒಂದು ಹಾಫ್ ಸೆಷನ್, ಮಾರ್ನಿಂಗ್ ಸೆಷನ್ ಇರೋದು ಕ್ಲಾಸು. ಮತ್ತೆ ಲಂಚ್ ಆದ ಲಂಚ್ ಆದಮೇಲೆ ಮತ್ತೆ ಐದೂವರೆವರೆಗೂ ಕ್ಲಾಸ್ ಇರೋದು ಸರ್. ನಮಗೂ ಇಲ್ಲಿ ಏಯ್ಟ್ ಓ ಕ್ಲಾಕ್ವರೆಗೂ ಸ್ಟಡಿ ಸೆಷನ್ಸ್ ಅಂತ ಇರೋದು. ನಾವೀಗ ಬೆಳಗ್ಗೆಯಿಂದ ಪಾಠ ಮಾಡಿರ್ತಾರೆ, ನಾವು ಇನ್ನೊಂದು ರೌಂಡ್ ನೋಡಿ ಏನಾದ್ರು ಡೌಟ್ ಇದ್ರೆ ಡೌಟ್ ಕ್ಲಾರಿಫೈ ಮಾಡೋದಕ್ಕಾದ್ರು ಆಗಲಿ ಇದೆಲ್ಲ. ಆಮೇಲೆ ನಾವು ವ್ಯಾನ್ ಇತ್ತು ಅಂತ ನಾವೇ ನಮಗೇನು ಮತ್ತೆ ನೀವೇ ಹೋಗ್ರಿ ಅಂತೇನಿಲ್ಲ, ಎಲ್ಲ ನಮಗೆ ಪ್ರಿನ್ಸಿಪಲ್ ಸರ್ ಎಲ್ಲ ಸಹ ಮತ್ತೆ ವ್ಯಾನ್ ವ್ಯವಸ್ಥೆನೂ ಮಾಡಿದ್ರು. ಈಗ ಎಂಟು ಗಂಟೆಗೆ ನಮಗೆ ಬಿಟ್ಟರು ನಾವು ಸೇಫಾಗಿ ಹೋಗಿ ಮೆಡಿಟೇಷನ್ ಮಾಡಿ ಅಥವಾ ಆಚೆ ಏನಾದ್ರು ಇದು ಮಾಡ್ಕೊಂಡ್ರೆ ಸೆವೆನ್ ಓ ಕ್ಲಾಕಿಗೆ ಕುತ್ಕೊಂತಿದ್ದೆ ಸರ್ ನಾನು ರೆಗ್ಯುಲರ್ ಆಗಿ. ಸೆವೆನ್ ಓ ಕ್ಲಾಕಿಂದ ನೈನ್ ತರ್ಟಿವರೆಗೂ ಓದ್ಕೊಂತ ಇದ್ದೆ. ಮತ್ತು ನನಗೆ ನಿದ್ದೆ ಬರೋವರೆಗೂ ಒಂದೊಂದ್ಸಲ ಓದ್ಕೊಂತಿದ್ದೆ. ಈಗ ಫಸ್ಟ್ ಪಿ ಯು ಸಿನಲ್ಲಿದ್ದಾಗ ಟೂ ಓ ಕ್ಲಾಕ್ ಆಗೋದು ನಾನು ಮನ್ಗೋದು. ಬರೀ ಓದಿರೋದು ಅಂತಾನೆ ನಾನು ಮಾಡಿಲ್ಲ. ಕೆಲವು ಸಲ ಈಗ ಸ್ಪೋರ್ಟ್ಸ್ ಇತ್ತು ನಮ್ಮ ಕಾಲೇಜಲ್ಲಿ, ಸ್ಪೋರ್ಟ್ಸ್ಗೂ ಹೋಗಿದ್ದೆ, ಸ್ಪೋರ್ಟ್ಸ್ಗೂ ಭಾಗವಹಿಸಿದ್ದೆ.
ಹ್ಮ್.
ಮತ್ತು ಮಿನಿಮಮ್ ಫೈವ್ ತರ್ಟಿಯಿಂದ ಒಂದು ಸಿಕ್ಸ್ ಅವರ್ಸ್ ಬೇಕಾಗುತ್ತೆ ಸರ್ ನನಗೆ.
ಎಲ್ಲರ ಗುರಿ ಒಂದೇ. ಸಾಮಾನ್ಯವಾಗಿ ಕಾಲೇಜು ಅಂತ ಅಂದ ತಕ್ಷಣ ಎಲ್ಲರೂ ಸಹ ತಿರುಗಿ ನೋಡೋದು ಟೌನ್ಗಳ ಕಡೆ, ಬೆಂಗಳೂರು, ತುಮಕೂರು, ದಾವಣಗೆರೆ ಈ ಕಡೆ ತಿರುಗಿ ನೋಡ್ತೀವಿ. ಸೊ ಪೋಷಕರುಗಳು ಏನಿಸ್ಬಿಡುತ್ತೆ, ಒಂದನೇ ತರಗತಿಯಿಂದ ಹತ್ತನೇ ತರಗತಿ ತನಕ ಎಷ್ಟು ಫೀಸ್ ಕಟ್ಟಿರ್ತಾರೆ, ಅದಕ್ಕಿಂತ ದುಪ್ಪಟ್ಟು ಹಣನೂ ಹೋಗುತ್ತೆ, ಮಕ್ಕಳು ಕೂಡ ಎರಡು ವರ್ಷ ದೂರ ಇರ್ತಾರೆ. ಆ ಒಂದು ಇದನ್ನ ತಪ್ಪಿಸ್ಬೇಕು ಅಂತೇಳಿ ನಾವು ಕಾಲೇಜಿನ ಪ್ರಾರಂಭ ಮಾಡಿರೋದು. ಇಂತಹ ಒಂದು ಉತ್ತಮವಾದ ಅಂಕ ಇರ್ಬೋದು, ಮತ್ತೆ ನಿಮ್ಮ ಜೊತೆನಲ್ಲೇ ಮಗುವನ್ನ ಇಟ್ಕೊಂಡು ಮಗುವನ್ನ ತಿದ್ದುವ ಕೆಲಸ ಕೂಡ ಎರಡೂ ಒಟ್ಟಿಗೆ ಆಗೋದ್ರಿಂದ ವಿದ್ಯಾವಾರದಿ ಕಾಲೇಜು ನಿಮ್ಮ ಮಕ್ಕಳಿಗೆ ಪೂರಕವಾದ ಶಿಕ್ಷಣವನ್ನು ಕೊಡೋದಿಕ್ಕೆ ಯಾವತ್ತೂ ತೆರೆದಿರುತ್ತೆ. ಈ ಒಂದು ಉಪಯೋಗವನ್ನ ತಾವೆಲ್ಲರೂ ಸಹ ಬಳಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಮಾತುಗಳನ್ನ ಮುಗಿಸ್ತೇವೆ. ವಂದನೆಗಳು.